Hello, hi, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಬನಶಂಕರಿ ಅಮ್ಮ ಅವರ ಆಶೀರ್ವಾದ ಮತ್ತು ಅವರು ಏನು ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅನ್ನೋದ್ರ ಬಗ್ಗೆ, ಅವರು ಏನು ನಿಮಗೆ ಸಂದೇಶನ ಕೊಡ್ತಾ ಇದ್ದಾರೆ, ಅವರ ಆಶೀರ್ವಾದ ಏನು ಸಿಗ್ತಾ ಇದೆ ಅಂತ ನೋಡೋಣ. ಬನಶಂಕರಿ ಅಮ್ಮ ಅವ್ರದ್ದು ಇವತ್ತು ಶುಕ್ರವಾರ ಇರೋ ಕಾರಣ ತಾಯಿ ಮಾತೆಯನ್ನು ಪ್ರೇಯರ್ ಮಾಡಿ ಕ್ಯಾಂಡಲ್ ರೀಡಿಂಗ್ ಮಾಡೋಣ. ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರಾ ಅದನ್ನು ಪ್ರಾರ್ಥನೆ ಮಾ ಪ್ರಾರ್ಥನೆ ಮಾಡಿ. ನೀವೇನೋ ಅಂದ್ಕೊಂಡಿದ್ದೀರಾ ಅದು ಈ ಹುಣ್ಣಿಮೆ ಕಳೆಯುವಷ್ಟರಲ್ಲಿ ನಿಮಗೆ ಏನೋ ಒಂದು ವಿಷಯ ಗೊತ್ತಾಗ್ಬೋದು. ಲವ್ ವಿಚಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಕಳೆದ ನಂತರನೂ ಕೂಡ ನಿಮಗೆ ಒಂದು ಸ್ವಲ್ಪ ವಿಚಾರಗಳು ಗೊತ್ತಾಗ್ಬೋದು. ನೀವೇನೋ ಮಾಡುವಂಥದ್ದು ಸದ್ಯಕ್ಕೆ ಲಾಕ್ ಆಗುವಂಥದ್ದು ಕೂಡ ಇದೆ. ಯಾರ ಜೊತೆ ತುಂಬ ಲಾಕ್ ಮಾಡ್ಕೊಂಡು ಇರ್ಬೋದು ನೀವು, ಅವರಿಂದ ಹೊರಗಡೆ ಬರದೇ ಇರೋಕ್ಕಾಗದಿರುವಂಥ ಪರಿಸ್ಥಿತಿಲೂ ಕೂಡ ಕೆಲವರು ಇರ್ಬೋದು. ಅದರಿಂದ ತುಂಬಾ ಬೇಜಾರು ಕೂಡ ಆಗಿರ್ಬೋದು. ಯಾರೋ ಇಬ್ಬರು ಜೋಡಿಗಳು ಕೂಡ ಒಂದಾಗ್ತಾ ಇದ್ದೀರಾ, ಕೆಲವರು ಒಂದಾಗ್ತಾ ಇದ್ದೀರಾ. ಯಾರೆಲ್ಲ ಸಪ್ರೇಟ್ ಸಪ್ರೇಟ್ ಇದ್ರಿ ಅವರು ಕೂಡ ಹತ್ರ ಆಗೋದ್ರಲ್ಲಿ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಯಾರೋ ತುಂಬ ಅಳ್ತಾ ಇರ್ಬೋದು ತಾಯಿನ ನೆನ್ಕೊಂಡು, ಅವ್ರಿಗೆ ತುಂಬ ಬೇಜಾರು ಕೂಡ ಆಗಿರ್ಬೋದು. ತುಂಬ ಫೀಲಲ್ಲಿ ಇಳಿದ ಇದ್ದೀರಾ. ತುಂಬ ಕೆಲವರು, ಒಬ್ಬರು ಅಲ್ಲ ಕೆಲವರು ಅಂದರೆ ತುಂಬ ಜನಗಳು ತುಂಬಾ ಫೀಲಿಂಗಲ್ಲಿ ಇರ್ಬೋದು ನೀವು. ಯಾವಾಗ ನನ್ನ ಈ ಸಮಸ್ಯೆಗಳು ಬಗೆಹರಿ ಬಗೆಹರಿಯುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ. ಆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಂದು ಹೊಸ ಬೆಳಕು ನಿಮಗೆ ಬರ್ತಾ ಇದೆ. ನಿಮಗೆ ಅದು ಗೊತ್ತಾಗಲ್ಲ. ಆ ರೀತಿಯಲ್ಲಿ ಆ ತಾಯಿ ನಿಮಗೆ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಅವರನ್ನು ನಂಬಿ, ಆ ಶಕ್ತಿನ ನಂಬಿರುವಂಥವ್ರಿಗೆ ಎಲ್ಲರಿಗೂ ಕೂಡ ಒಂದು ಈ ಅಮಾವಾಸ್ಯೆ ಇಲ್ಲ ಮುಂದೆ ಅಲ್ಲ ನೆಕ್ಸ್ಟ್ ಬರುವಂಥ ಹುಣ್ಣಿಮೆ ಮತ್ತು ಮುಂದೆ ಬರುವಂಥ ಅಮಾವಾಸ್ಯೆ ಒಳಗಡೆ ಒಂದು ಎಲ್ಲ ಸರಿ ಹೋಗುವಂಥ ಸಿಚುವೇಶನ್ಗಳು ಬರ್ತಾ ಇದ್ದಾವೆ. ತುಂಬ ಬೇಜಾರಲ್ಲಿ ಯಾರು ಕಣ್ಣೀರನ್ನು ಹಾಕ್ತಾ ಇದ್ದೀರಾ ಆ ತಾಯಿನ ನೆನ್ಕೊಂಡು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ತುಂಬ ಜನ ಸಫರ್ ಕೂಡ ಮಾಡ್ತಾ ಇದ್ದಾರೆ. ಇಬ್ಬರು ಜೋಡಿಗಳು ಕೂಡ ದೂರ ದೂರ ಇರ್ಬೋದು. ಈ ವಿಚಾರವಾಗಿಯೂ ಕೂಡ ಅದರಿಂದನೂ ಕೂಡ ತುಂಬ ಅಳ್ತಾ ಇರ್ಬೋದು. ಒಬ್ಬ ಮೂರನೇ ವ್ಯಕ್ತಿಯಿಂದ, ಅಂದರೆ ನಿಮ್ಮ ಜೊತೆನೇ ಇರುವಂಥ ವ್ಯಕ್ತಿಯಿಂದ ನಿಮಗೆ ಗೊತ್ತಿಲ್ಲದೆ ಇರೋ ಕ ರೂಪದಲ್ಲಿ ಹೋಗಿ ಅವರು ಏನೋ ನಿಮಗೆ ಮಾಡಿರ್ಬೋದು, ನಿಮಗೆ ಗೊತ್ತಾಗ್ದೇನೂ ಇರ್ಬೋದು. ಅದ್ರ ಕಡೆನೂ ಕೂಡ ಗಮನನ ಕೊಡಿ. ನಿಮ್ಮ ಜೀವನಕ್ಕೆ ಒಂದು ಬೆಳಕು ಬರ್ತಾ ಇದೆ ಅನ್ನೋ ಅಷ್ಟರಲ್ಲಿ ಏನಾದರೂ ಒಂದು ಅಡೆತಡೆಗಳು ಬರ್ತಾ ಇದ್ದಾವೆ. ನೀವು ಅಂದ್ಕೊಂಡಿರೋದನ್ನು ಮಾಡೋಣ ಅನ್ನೋ ಅಷ್ಟರಲ್ಲಿ ಏನೋ ಒಂದು ಅಡೆತಡೆಗಳು ಆಗ್ತಾ ಇರ್ಬೋದು. ನಿಮ್ಮ ಜೀವನಕ್ಕೆ ಒಂದು ಬೆಳಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದು ನಿಮಗೆ ಸಿಗ್ದೇ ಕೂಡ ಇರ್ಬೋದು. ಆದರೆ ಕೆಲವು ಒಂದು ಎರಡು ಮೂರು ತಿಂಗಳ ಅಷ್ಟರಲ್ಲಿ ನಿಮ್ಮ ನಿಮ್ಮ ವಿಷಯ ಏನಿದೆ ಕಂಪ್ಲೀಟ್ಲಿ ಸ್ಟಾಪ್ ಆಗೋದ್ರಲ್ಲಿ ಇದೆ. ಆ ತಾಯಿ ನಿಮಗೆ ಒಂದು ಒಳ್ಳೆ ಆಶೀರ್ವಾದನ ಕೊಡ್ತಾ ಇದ್ದಾರೆ. ನೀವು ನಂಬಿರುವಂಥ ಯಾವ ಶಕ್ತಿ ಆಗಿದ್ರೂ ಕೂಡ ಆ ಶಕ್ತಿ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಇಬ್ಬರು ಅಂದರೆ ಪಾಪು ಬಗ್ಗೆನೂ ಕೂಡ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಯಾರೋ ಕೆಲವ್ರಿಗೆ ತುಂಬಾ ದೃಷ್ಟಿಗಳಾಗಿರುವಂಥದ್ದು ಇದೆ. ಯಾರೋ ನಿಮ್ಮ ಮೇಲೆ ಕಣ್ಗಳನ್ನು ಇಟ್ಟಿರುವಂಥದ್ದು ಕೂಡ ಇದೆ. ಆ ದೃಷ್ಟಿನ ಹೋಗಿ ಆದಷ್ಟು ಬನಶಂಕರಿ ಅಮ್ಮ ಅವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ ಅಂತಲೂ ಕೂಡ ಅನ್ನಿಸ್ತಿದೆ. ದಯವಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ ನಿಮಗೆ ಆದರೆ. ಅದಾಗಿದ್ದಲ್ಲಿ ಅವ್ರ ಹಿಂದೆನೂ ಕೂಡ ಯಾರೋ ನಿಮಗೆ ಸಂಚು ಮಾಡ್ತಾ ಇರ್ಬೋದು. ಅವ್ರ ಹಿಂದೆನೂ ಕೂಡ ಒಂದು ನಾಲ್ಕೈದು ಜನ ಇರ್ಬೋದು. ಅವರು ಕೂಡ ನಿಮಗೆ ಸಂಚಕಾರನ ಮಾಡ್ತಾ ಇರ್ಬೋದು. ಅವ್ರ ಜೊತೆ ಅವ್ರ ಹಿಂದೆ ಅಷ್ಟು ಜನ ಇರ್ಬೋದು. ನೀವು ಒಬ್ಬರು ಕೂಡ ಇರ್ಬೋದು. ನೀವು ಆ ಒಬ್ಬರಾಗಿದ್ದು, ಆದರೆ ನಿಮ್ಮ ಜೊತೆ ಆ ಶಕ್ತಿ ನಿಂತಿದ್ದಾರೆ. ಯಾರೆಲ್ಲ ಪಾಪ ಯಾರೆಲ್ಲ ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಕೂಡ ಬರ್ತಾ ಇದೆ. ಕೆಲವ್ರಿಗೆ ಈ ಹುಣ್ಣಿಮೆ ನಂತರನೂ ಕೂಡ ಒಂದು ಸೊಲ್ಯೂಷನ್ ಸಿಗ್ಬೋದು. ಕೆಲವರು ಮುಖವಾಡಗಳು ಬಯಲಾಗ್ಬೋದು. ಕೆಲವರದು ಒಳ್ಳೆತನದಲ್ಲಿ ಯಾರ್ಯಾರು ಇದ್ದೀರಾ, ಯಾರು ಕೆಟ್ಟತನದಲ್ಲಿ ಇದ್ದೀರಾ ಅಂದರೆ ಅವರು ಕೂಡ ಒಂದು ಸ್ವಲ್ಪ ಜನ ಬಯಲಾಗ್ತಾ ಇದ್ದಾರೆ. ದಯವಿಟ್ಟು ಒಳ್ಳೆಯದ್ರ ಕಡೆ ಗಮನನ ಕೊಡಿ ಅಂತ ಕೂಡ ಬಂದಿರ್ಬೋದು. ಕೆಲವರು ಸಪೋರ್ಟಿಗೆ ಒಂದು ಇಬ್ಬರು ಮೂರು ಜನ ಕೆಲವು ವ್ಯಕ್ತಿಗಳು ಸಪೋರ್ಟ್ ಕೂಡ ಮಾಡ್ಬೋದು ನಿಮಗೆ. ನಿಮ್ಮ ಮನಸ್ಥಿತಿಯಲ್ಲಿ ಒಂದು ಐದು ಜನ ಕೂಡ ನಿಮ್ಮ ಸುತ್ತಮುತ್ತ ನಿಮಗೆ ನಿಮಗೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಸೇಫ್ಟಿಗೋಸ್ಕರ, ನಿಮ್ಮ ನಿಮ್ಮ ನಿಮ್ಮನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರನೂ ಕೂಡ ಕೆಲವರು ಅಂತ ಅಂದರೆ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿರ್ಬೋದು, ಸಪೋರ್ಟ್ ಕೂಡ ಮಾಡ್ತಾ ಇರ್ಬೋದು. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರೋ ನಿಮಗೆ ಒಂದು ಮೂರು ನಾಲ್ಕು ಜನ ಸಪೋರ್ಟ್ ಕೂಡ ಮಾಡ್ತಾ ಇರ್ಬೋದು. ತುಂಬ ಭಯಾನಕವಾದಂಥ ಕಣ್ಗಳ ನಿಮ್ಮ ಮೇಲೆ ಇದೆ. ಅವರು ನಿಮ್ಮ ಮೇಲೆ ಕಣ್ಣು ಇಟ್ಟಿದ್ದಾರೆ. ಯಾರೋ ಕೆಲವರು ಇಬ್ಬ ಇಬ್ಬರು ಜೋಡಿಗಳು ಒಂದಾಗೋ ಪರಿಸ್ಥಿತಿಯಲ್ಲಿ ದೂರ ಆಗಿರ್ಬೋದು, ಮತ್ತೆ ಒಂದಾಗ್ತಾ ಇದ್ದಾರೆ. ಅವರ ಆಶೀರ್ವಾದದಿಂದ ನಿಮಗೆ ಮತ್ತೆ ಒಂದಾಗೋ ಸಿಚುವೇಶನ್ ನಿಮಗೆ ಸಿಗ್ಬೋದು. ಇಲ್ಲಿ ತುಂಬ ಜನ ಕಣ್ಣೀರು ಹಾಕಿದ್ದಾರೆ, ತುಂಬ ಜನ ಕಣ್ಣೀರು ಹಾಕಿದ್ದಾರೆ. ಅದಕ್ಕೊಂದು ಒಳ್ಳೆ ಪ್ರತಿಫಲ ಸಿಗಬೇಕು ಅಂತ ಅಂದರೆ ದಯವಿಟ್ಟು ನಿಮ್ಮ ಕಂಟ್ರೋಲಲ್ಲಿ ನೀವು ಇರಿ, ತಾಳ್ಮೆಯಿಂದ ಇರಿ. ಲವ್ ವಿಚಾರಕ್ಕೂ ಕೂಡ ತುಂಬ ನೋವಾಗಿರ್ಬೋದು ನಿಮಗೆ, ಅದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀರಾ. ಇನ್ನು ಥ್ರೂ ಟೂ ತ್ರೀ ಮಂತ್ ಒಳಗಡೆ ನಿಮಗೆ ಏನೋ ಒಂದು ಆಗೋದ್ರಲ್ಲಿ ಇದೆ. ಅಂದರೆ ಯಾರೋ ನಿಮಗೆ ಸಪೋರ್ಟ್ ಮಾಡಲಿದ್ದಾರೆ ನಿಮ್ಮ ಲವ್ ವಿಚಾರವಾಗಿ. ಅವರು ಕೂಡ ಒಂದು ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು.
ಯಾರು ಕೂತು ಮಾತಾಡ್ತಿರ್ಬೋದು, ಯಾವುದೋ ಒಂದು ವಿಚಾರವಾಗಿ ಕೂತು ಮಾತಾಡ್ತಾ ಇದ್ದೀರಾ ಎಲ್ಲರೂ ಒಟ್ಟಿಗೇನೆ ಅಂತಲೂ ಕೂಡ ಬಂದಿದೆ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ಕೆಲವರು. ಕೆಲವರು ಬ್ಯಾಡ್ ಥಿಂಗ್, ನೆಗೆಟಿವ್ ಥಿಂಕ್ಗಳನ್ನು ಮಾಡ್ತಾ ಇದ್ದೀರಾ, ಅದರಿಂದನೂ ಕೂಡ ಹೊರಗಡೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಬರೀ ನೆಗೆಟಿವ್ ಥಿಂಗ್ಸ್ಗಳನ್ನೇ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದನೂ ಕೂಡ ಹೊರಗಡೆ ಬನ್ನಿ, ನಿಮಗೆ ಸಕ್ಸಸ್ ಕಾಣುತ್ತೆ, ಅದರಿಂದ ಹೊರಗಡೆ ಬನ್ನಿ ಅಂತಲೂ ಕೂಡ ಬಂದಿದೆ. ಯಾರು ಕಿರೀಟದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮತ್ತು ಆ ಕಿರೀಟನೂ ಕೂಡ ನಿಮಗೆ ಸಿಗ್ತಾ ಇದೆ. ಯಾರು ಡಾಲರ್ ಕೂಡ ನಿಮಗೆ ಗಿಫ್ಟ್ ಮಾಡೋದ್ರಲ್ಲಿ ಇದ್ದಾರೆ. ಕೆಲವರು ಲವರ್ಸ್ಗಳಿಗೆ ಡಾಲರ್ ಕೂಡ ಬರ್ತಾ ಇದೆ, ಗಿಫ್ಟ್ ಕೂಡ ಬರ್ತಾ ಇದೆ. ಕೆಲವರ ಮುಖದ ಬಂಡವಾಳ ಅಂದರೆ ಯಾರು ಶತ್ರುಗಳಾಗಿರ್ತಾರೆ ಅವ್ರದ್ದು ಬಂಡವಾಳ ನಿಮ್ಮ ಮುಂದೆ ಬಯಲಾಗಲಿದೆ, ನಿಮ್ಮ ಮುಂದೆನೇ ಸಿಕ್ಕಾಕೋಬೋದು ಅವರು. ನೀವು ತುಂಬಾ ನೋವುಗಳನ್ನು ತಿಂದಿರ್ಬೋದು, ತುಂಬಾ ತುಂಬ ಜನ ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ಆ ತಾಯಿ ಹತ್ರ ನೋವನ್ನು ಹೇಳ್ಕೊಂಡು ತುಂಬ ಜನ ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ಅದು ಎಲ್ಲದಕ್ಕೂ ಒಂದು ಪ್ರತಿಫಲ ಸಿಗುತ್ತೆ, ಆದರೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಆ ಟೈಮ್ ತಗೊಳ್ಳಿ. ಸ್ವಲ್ಪ ಜನ ಬ್ಲ್ಯಾಕ್ ಮ್ಯಾಜಿಕ್ಕಿಂದನೇ ತುಂಬ ಜನ ಎದುರಿಸ್ತಾ ಇರ್ಬೋದು, ದಯವಿಟ್ಟು ಅದರಿಂದನೂ ಕೂಡ ಹೊರಗಡೆ ಬರ್ತೀರಾ, ತಾಳ್ಮೆಯಿಂದ ಇರಿ ಅಂತಲೂ ಕೂಡ ಇದೆ. Thank you so much ಎಲ್ಲರಿಗೂ. ಇದ್ರ ಇದನ್ನು ನೋಡ್ತಾ ಇದ್ದರೆ ತುಂಬ ಜನಕ್ಕೆ ಮುಂದೆ ಎರಡೆರಡು ಮುಖಗಳನ್ನು ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ. ನಿಮ್ಮ ಮುಂದೆನೇ ಒಂಥರ ಇದ್ದಾರೆ, ಹಿಂದೆನೇ ಒಂಥರ ಇದ್ದಾರೆ ಅಂತ ಅನ್ನಿಸ್ತಿದೆ. ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ರಿಲೇಷನ್ಶಿಪ್ ಅವರು ನಿಮ್ಮ ಹತ್ರ ಇದ್ದಾರೆ ಅಂದರೆ ಓಪನ್ ಆಗಿದ್ದಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅವರು ನಿಮ್ಮ ಹಿಂದೆ ಒಂದು ಸ್ವಲ್ಪ ಜನ ಅವರು ತಂತ್ರಗಳನ್ನು ಮಾಡ್ತಾ ಇರ್ಬೋದು ಅಂತಲೂ ಕೂಡ ಬಂದಿದೆ, ಅನ್ನಿಸ್ತಾ ಇದೆ. ಇಲ್ಲಿ ಮುಕ್ಕಾಲು ಪರ್ಸೆಂಟು ಕೆಲವರಿಗೆ ಅಮಾವಾಸ್ಯೆ ಕಳೆದ ನಂತರ ನೀವು ಅಂದ್ಕೊಂಡಿರೋದನ್ನು ಮಾಡ್ತಾ ಇದ್ದೀರಾ. ಅಮಾವಾಸ್ಯೆ ಕಳಿಬೇಕು, ಈ ಕ ಈ ಹುಣ್ಣಿಮೆ ಕಳೆದ ನಂತರನೂ ಕೂಡ ಕೆಲವ್ರಿಗೆ ಒಂದು ಆಪರ್ಚುನಿಟಿಗಳು ಬರ್ಬೋದು, ನೆಕ್ಸ್ಟ್ ನೆಕ್ಸ್ಟ್ ಕೂಡ ಬರ್ಬೋದು. ಅಂದರೆ ಅಮಾವಾಸ್ಯೆ ಕಳೆಯುವಷ್ಟರಲ್ಲಿ ಒಂದು ಸ್ವಲ್ಪ ಜನಕ್ಕೆ ಹುಣ್ಣಿಮೆ ಕಳೆಯುವಷ್ಟರಲ್ಲಿ ಒಂದು ಸೊಲ್ಯೂಷನ್ ಸಿಗುತ್ತೆ, ಒಂದು ಕ್ಲಿಯಾರಿಟಿ ಸಿಗುತ್ತೆ. ನೆಕ್ಸ್ಟ್ ಅಮಾವಾಸ್ಯೆ ಅಷ್ಟರಲ್ಲಿ ಕೆಲವ್ರಿಗೆ ಏನೋ ಒಂದು ವಿಷಯ ಗೊತ್ತಾಗ್ಬೋದು, ಅದ್ರ ಕಡೆನೂ ಕೂಡ ಗಮನನ ಕೊಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರ ಹತ್ರ ಹುಷಾರಾಗಿರಿ ಅಂತಲೂ ಕೂಡ ಬಂದಿದೆ. ತಾಯಿಯ ಆಶೀರ್ವಾದ ಕೆಲವ್ರ ಮೇಲೆ ತುಂಬಾ ಇದೆ. ದಯವಿಟ್ಟು ಅವರು ಸ್ವಲ್ಪ ಜನ ತುಂಬ ಅಳ್ತಾ ಇರುವಂಥ ಯಾರ್ಯಾರು ತುಂಬ ಅಳ್ತಾ ಇದ್ದೀರಲ್ವ, ನಿಮಗೆ ಆ ತಾಯಿ ಮತ್ತು ಬನಶಂಕರಿ ಅಮ್ಮ ಅವ್ರ ಹತ್ರ ಹೋಗೋದಕ್ಕೆ ಆಗಲ್ಲ ಅಂದರೆ ಅಲ್ಲೇ ಪ್ರೇಯರ್ ಮಾಡಿ. ತುಂಬಾ ನೋವಲ್ಲಿ ಇದ್ದಾರೆ ಕೆಲವರು.
ಅಲ್ಲೇ ಪ್ರೇಯರ್ ಮಾಡಿ, ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. Thank you so much. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಾಡದೇ ಇರುವಂಥವ್ರು ಕೂಡ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.